Number two, practice. Vision ಇರುತ್ತೆ, ಈಗ ನಾನು ಅದು ಮಾಡಬೇಕು ಇದು ಮಾಡಬೇಕು, ಎಷ್ಟು ಜನಕ್ಕೆ ವಿಷನ್ ಇಲ್ಲ. ವಿಷನ್ ಇದೆ, ವಿಷನ್ ಕಡೆ ಪ್ರಾಕ್ಟೀಸ್ ಮಾಡ್ತೀರಾ ಅಂದರೆ ಪ್ರಾಕ್ಟೀಸೇ ಇಲ್ಲ. ಅಂದರೆ ನೀವು ಪೊಲೀಸ್ ಆಗಬೇಕು ಅಂತಂದರೆ ಫಿಸಿಕಲಿ ಫಿಟ್ ಆಗ್ತಾ ಇರಬೇಕು, ಮೆಂಟಲಿ ಫಿಟ್ ಆಗ್ತಾ ಇರಬೇಕು. ಪೊಲೀಸ್ ಆಗಬೇಕು ಅನ್ನೋ ಸ್ಮಾರ್ಟ್ ಗೋಲ್ ಇದೆ, ಅದಕ್ಕೆ ಏನೇ ಅಭ್ಯಾಸ ಪ್ರಯತ್ನಗಳು ಮಾಡದೆ ಹೋದರೆ ಅದು ಯೂಸೇ ಇಲ್ಲ, ನಿಮ್ಮ ವಿಷನ್ಗೆ ವ್ಯಾಲ್ಯೂ ಇಲ್ಲ. ವಿಷನ್ಗೆ ವ್ಯಾಲ್ಯೂ ಬರಬೇಕು ಅಂದರೆ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ರೆಗ್ಯುಲರ್ ಪ್ರಾಕ್ಟೀಸ್. ಮತ್ತು ಬರೀ ಪ್ರಾಕ್ಟೀಸ್ ಅಲ್ಲ, ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಬೇಕು. ಆ ಪ್ರಾಕ್ಟೀಸ್ ಸ್ಟಡಿ ಆಗಿರ್ಬೋದು, ಫಿಸಿಕಲ್ ಫಿಟ್ನೆಸ್ ಆಗಿರ್ಬೋದು, ಮೆಂಟಲ್ ಫಿಟ್ನೆಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದ್ರ ಕಡೆ ನಿರಂತರ ಪ್ರಯತ್ನ ಬೇಕು. ಅದು ಮಾಡದೆ ಹೋದರೆ ಸಕ್ಸಸ್ ನಿಮ್ಮ ಕಡೆ ಬರಲ್ಲ. ನಂಬರ್ ತ್ರೀ, ಡಿಸಿಪ್ಲಿನ್. ಶಿಸ್ತು ಭಾಳ ಮುಖ್ಯ. ಹೈಲಿ ಇಂಡಿಸಿಪ್ಲಿನ್ ಸ್ಟೂಡೆಂಟ್ಸ್ಗಳನ್ನು, ಯೂತ್ಸ್ಗಳನ್ನು ನಾನು ನೋಡ್ತಾ ಇರ್ತೀನಿ. ಅವ್ರು ಇಂಡಿಸಿಪ್ಲಿನ್ ನೋಡಿದ್ರೆ ಅವ್ರು ಏನೋ ಒಂದು ಆಗ್ಬೋದು, ಬಟ್ ಸಕ್ಸಸ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಏನು ನಿರೀಕ್ಷಿತ ಬೃಹತ್ ಸಕ್ಸಸ್ ಫೈವ್ ಪರ್ಸೆಂಟ್ ಕ್ಲಬ್ಗೆ ಹೇಳಿದ್ನಲ್ಲ, ಅದಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಫೈವ್ ಪರ್ಸೆಂಟ್ ಕ್ಲಬ್ಬಿಗೆ ಬರಬೇಕಂದ್ರೆ ಒಂದು ಶಿಸ್ತನ್ನು ಅಡ್ಯಾಪ್ಟ್ ಮಾಡ್ಕೋಬೇಕು. ಈಗ ಒಂದು ಟ್ರೈನ್ ಅಬ್ಸರ್ವ್ ಮಾಡಿರಿ, ಬುಲೆಟ್ ಟ್ರೈನ್ ಅಬ್ಸರ್ವ್ ಮಾಡಿರಿ. ಟ್ರ್ಯಾಕ್ ಒಳಗಡೆ ಅದು ಎನಾರ್ಮಸ್ ಸ್ಪೀಡಲ್ಲಿ ಹೋಗ್ತಾ ಇದ್ದರೂ ತನ್ನ ಗುರಿಯ ಕಡೆಗೆ ಹೋಗ್ತಾ ಇರತ್ತೆ. ಅದೇ ಟ್ರ್ಯಾಕ್ ಬಿಟ್ಟು ಹೋದರೆ ಅದು ಡಿಸಾಸ್ಟರ್ ಆಗತ್ತೆ. ನೀವು ಅಷ್ಟೇ, ನಿಮ್ಮ ಗುರಿ ಒಂದು ಕಡೆ ಇದೆ, ಟ್ರ್ಯಾಕ್ ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇದ್ದೀರ ಅಂದರೆ ಡಿಸಾಸ್ಟರ್ಗೆ ಲೀಡ್ ಮಾಡುತ್ತೆ. ಶಿಸ್ತು ಅಡ್ಯಾಪ್ಟ್ ಮಾಡ್ಕೊಳ್ರಿ. ಬೀಚ್, ಸಮುದ್ರದ ಒಂದು ತಾಳ್ಮೆ, ಸಹಿಷ್ಣುತೆ, ಪೇಷನ್ಸ್ ನಿಮಗೆ ಬೇಕು. ಸಮುದ್ರ ಎಲ್ಲಿವರೆಗೂ ಬರಬೇಕೋ ಅಲ್ಲಿವರೆಗೂ ಬಂದು ಹೋಗ್ತಾ ಇದ್ದರೆ ಅದನ್ನು ಬೀಚಲ್ಲಿ ಹೋಗಿ ಎಂಜಾಯ್ ಮಾಡೋಕೆ ಚೆನ್ನಾಗಿರುತ್ತೆ. ಯಾವತ್ತು ಸಮುದ್ರ ತನ್ನ ಅಡೆ ತಡೆ ಎಲ್ಲೆಯನ್ನು ಮೀರಿ ಸ್ಫೋಟಗೊಂಡು ಉಕ್ಕೇರುತ್ತಲ್ಲ, that is called tsunami, ಎಲ್ಲ ಸರ್ವನಾಶ. ಇವತ್ತಿನ ಯುವಕರು ಸರ್ವನಾಶಕ್ಕೆ ಕಾರಣನೇ ತಮ್ಮದೊಂದು ಎಲ್ಲೆಯನ್ನು ಮೀರಿ ಮೀರಿ ಹೋಗ್ತಾ ಇದ್ದೀರಾ. ಆ್ಯಂಡ್ then police dog ವಿಚಾರ ನಿಮಗೆ ಗೊತ್ತೇ ಇರುತ್ತೆ. ಕೆಲವೊಮ್ಮೆ ಮಾತು ಕೇಳಿರ್ತೀವಿ, ನಾಯಿನ ತೆಗೆದುಕೊಂಡು ಹೋಗಿ ಪಲ್ಲಂಗದ ಮೇಲೆ ಕೂರಿಸಿದ್ರು ಅದು ತನ್ನ ಬುದ್ಧಿ ಬಿಡುತ್ತದೆಯಾ ಅಂತ. ಬಿಡುತ್ತದೆ. ಡಿಸ್ ಡಿಸಿಪ್ಲಿನಿಂದ, ಶಿಸ್ತಿನಿಂದ ಡಾಗನ್ನು ಕೂಡ ಟ್ರೈನ್ ಮಾಡ್ತಾರೆ. ನಾನು ಪೊಲೀಸಲ್ಲಿದ್ದಾಗ ತುಂಬ ಸರಿ ಪೊಲೀಸ್ ಡಾಗ್ಗಳು ನೋಡ್ತಾ ಇದ್ವಿ ಪ್ಯಾರೇಡ್ಗೆ ಹೋದಾಗ. ಕುತ್ಕೊಂಡ್ರೆ ಕುತ್ಕೊಳ್ಳುತ್ತೆ, ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ. ಪಕ್ಕದಲ್ಲೇ ಗಲೀಜಿದ್ರು ಅದ್ರ ಕಡೆ ತಿರುಗ್ ಕೂಡ ನೋಡಲ್ಲ. ಗಲೀಜ್ ಅಂದರೆ ಡಾಗ್ಸ್ ಹೋಗ್ತವೆ ಅಂತ ನಾವು ಹೇಳೋದು, ಹೋಗೋದಿಲ್ಲ. ಅದು ತನ್ನ ಟ್ರ್ಯಾಕ್ ಬಿಟ್ಟು ಎಲ್ಲೂ ಹೋಗಲ್ಲ. ಡಾಗ್ಗಳಿಗೆ ಪೊಲೀಸ್ ಟ್ರೈನ್ ಮಾಡಿ ಶಿಸ್ತನ್ನು ಕಲಿಸೋ ಮೂಲಕ ತನ್ನ ದಾರಿಯಲ್ಲಿ ಹೋಗೋದಕ್ಕೆ ರೆಡಿ ಮಾಡ್ತಾರೆ. ಇನ್ನು ಡಾಗ್ಗಿಂತ ಎಷ್ಟು ಎವಾಲ್ವ್ಡ್ ಪರ್ಸನ್ಸ್ ನಾವು. So adapt discipline. Number four, consistency. This is very important. ನೀವು ನಿರಂತರತೆ ಕಾಯ್ದುಕೊಳ್ಳದೆ ಹೋದರೆ, ಕನ್ಸಿಸ್ಟೆನ್ಸಿ ಇಲ್ಲದೆ ಹೋದರೆ, ಅದನ್ನು ರೆಗ್ಯುಲರ್ ಆಗಿ ಮಾಡದೆ ಹೋದರೆ ಯಾವುದೂ ಕೂಡ ನಿಮ್ಮ ಹತ್ರ ಉಳ್ಕೊಳ್ಳಲ್ಲ. ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ, three sixty five minus one equals zero ಅಂತ. ಮುನ್ನೂರ ಅರವತ್ತೈದು ದಿನದಲ್ಲಿ ಒಂದಿನ ನೀವು ಹಾಳು ಮಾಡಿಕೊಂಡ್ರು ಅದು ಝೀರೋಗೆ ಸಮ ಆಗುತ್ತೆ. This is not mathematics. Successful life ಅಂದರೆ ಮ್ಯಾಥಮೆಟಿಕ್ಸ್ ಅಲ್ಲ. ಮುನ್ನೂರ ಅರವತ್ತೈದು ದಿನನೂ ಎಫರ್ಟ್ ಹಾಕಬೇಕು, ಒಂದು ದಿನ ಕೂಡ ಕಳಿಬಾರ್ದು ಅಂತಿರ್ತೀನಿ. ಯಾಕೆ ಅಷ್ಟು ಹಠಕ್ಕೆ ಬಿದ್ದು ಹೇಳ್ತೀವಿ ಅಂತ ಅಂದರೆ ಕನ್ಸಿಸ್ಟೆನ್ಸಿಯ ಮಹತ್ವ ಅಷ್ಟಿರುತ್ತೆ. ನೀವು ವಿಷನ್ ಇಟ್ಕೊಂಡಿದ್ದೀರಾ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಡಿಸಿಪ್ಲಿನ್ ಅಡಾಪ್ಟ್ ಮಾಡಿದ್ರಿ, ನೀವು ಶಿಸ್ತನ್ನು ಇಟ್ಟುಕೊಂಡಾಗ ಹ್ಯಾಬಿಟ್ ನಿಮ್ಮ ಹತ್ರ ಬರುತ್ತೆ.
ಹ್ಯಾಬಿಟ್ ಆದಾಗ ಅದು ಅದು ಹ್ಯಾಬಿಟ್ ನಿಮ್ಮ ದೇಹದಲ್ಲಿ ಸೇರಿಕೊಂಡಾಗ, ಹ್ಯಾಬಿಟ್ ಬಗ್ಗೆ ಮಾತಾಡಬೇಕಾಗಿದೆ. ಇನ್ನು ಎರಡು ಸೆಷನಲ್ಲಿ ಯಾವ್ದಾದ್ರು ಒಂದಿನ ಹ್ಯಾಬಿಟ್ಸ್ ಡೆವಲಪ್ ಮಾಡೋ ಮಾಡೋ ಬಗ್ಗೆ ಹೇಳ್ತೀನಿ. ಹ್ಯಾಬಿಟ್ಸ್ ನಿಮ್ಮನ್ನು ಕನ್ಸಿಸ್ಟೆನ್ಸಿ, ನಿರಂತರತೆ ಕಡೆ ಹೋಗುತ್ತೆ. ಇವತ್ತು ನಾನು ಪೇಪರ್ ನೋಡಲಿಲ್ಲ ಅಂದರೆ, ಬೆಳಗ್ಗೆ ಒಂದು ಇಂಗ್ಲೀಷು ಕನ್ನಡ ನ್ಯೂಸ್ ಪೇಪರ್ ನೋಡಿಲ್ಲ ಅಂದರೆ ನಾನು ಏನೋ ಕಳ್ಕೊಂಡು ಫೀಲ್ ಆಗ್ತೀನಿ. ಯಾಕೆಂದರೆ ಅದು ನಾನು ಅಳವಡಿಸ್ಕೊಂಡೆ ಡಿಸಿಪ್ಲಿನ್ ನನಗೆ ಹ್ಯಾಬಿಟ್ ಆಗಿ ಉಳ್ಕೊಂತು, ಅದ್ರ ಕಡೆ ಹೋಗ್ತಾ ಇರ್ತೀನಿ. ಬೆಳಿಗ್ಗೆ ಎದ್ದ ನಂತರ ಒಂದಿಷ್ಟು ಹತ್ತು ಹದಿನೈದು ನಿಮಿಷ ವರ್ಕೌಟ್ ಮಾಡದೆ ಹೋದರೆ the day full ಸಪ್ಪೆ ಸಪ್ಪೆ ಸಪ್ಪೆ. ಯಾಕೆ ಅಂತಂದರೆ ಹ್ಯಾಬಿಟ್ ಆಗೋಗಿದೆ, ಅದು ಬಿಟ್ಟರೆ ನಂಗೆ ಆಗಲ್ಲ. ಎಲ್ಲಿ ಕೆಲವ್ರಿಗೇನು ಸ್ಮೋಕ್ ಮಾಡದೇ ಇದ್ದರೆ ಆಗಲ್ವೋ, ಸುಸ್ತು ಸುಸ್ತು, ತಲೆನೋವು, ತಲೆ ತಿರುಗು ಏನೇನೋ ಆಗುತ್ತೋ, ಡ್ರಿಂಕ್ಸ್ ಮಾಡದೇ ಇದ್ದರೆ ಏನೇನೋ ಆಗುತ್ತೋ, ಹಾಗೆ ಪಾಸಿಟಿವ್ ಹ್ಯಾಬಿಟ್ಸ್ ಕೂಡ ಅಷ್ಟೇ. ನಿಮಗೆ ಕನ್ಸಿಸ್ಟೆನ್ಸಿ ಆಯಿತು ಅಂತಂದರೆ ಅದು ಬಿಟ್ಟರೆ ನೀವು ಅಷ್ಟು ಉತ್ಸಾಹಿತರಾಗಿರೋಕ್ಕಾಗಲ್ಲ. ಹಾಗಾಗಿ ನಿರಂತರತೆ ಕಾಪಾಡ್ಕೋಬೇಕು, ತ್ರೀ ಸಿಕ್ಸ್ಟಿ ಫೈವ್ ಡೇಸು ಇರಬೇಕು. ಆ ಕನ್ಸಿಸ್ಟೆನ್ಸಿನೇ ನಿಮ್ಮನ್ನು ಸಕ್ಸಸ್ ಕಡೆ ಕರ್ಕೊಂಡು ಹೋಗೋದು. ನೆಕ್ಸ್ಟ್ ಬರೋಣ ಹ್ಯಾಬಿಟ್. ಗುಡ್ ಹ್ಯಾಬಿಟ್, ಅತ್ಯುತ್ತಮವಾದ ಹ್ಯಾಬಿಟ್ ಬೆಳೆಸ್ಕೋಬೇಕು. Positive habit, negative habit. Habit ಇವತ್ತು ಯಾವುದಿಲ್ಲ ಯಾವುದಿದೆ, ಈ ವಿಚಾರವನ್ನು ನೆಕ್ಸ್ಟ್ ಸೆಷನಲ್ಲಿ ಡಿಸ್ಕಸ್ ಮಾಡ್ತೀನಿ. ಹ್ಯಾಬಿಟ್ಸ್ ಅಂದರೆ ಗೊತ್ತಾಯ್ತು ನಿಮಗೆ, ಹವ್ಯಾಸವಾಗಿ ಅದು ನಮ್ಮ ದೇಹದೊಳಗೆ ಇನ್ಕಲ್ಕ್ಲೇಟ್ ಆಗಬೇಕು, ಆದಾಗ ಸಕ್ಸಸ್ ಬರುತ್ತೆ.